Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ನಾವು ಕೆಲಸ ತುಂಬ ಬ್ಯುಸಿಯಾಗಿದ್ದೀವಿ, ಯಾಕಂದರೆ ನಾವು ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಇನ್ನು ಒಂದು ತ್ರೀ ಡೇಸ್ ಇದೆ ಮನೆ ಶಿಫ್ಟಿಂಗ್ಗೆ. ಸೊ ಅದಕ್ಕೆ ಇವಾಗಿಂದ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಏನು ಅಷ್ಟು ಮನೆ ಶಿಫ್ಟಿಂಗ್ ಅಂದರೆ ಎಷ್ಟು ದೊಡ್ಡ ಕೆಲಸ ಅಲ್ವಾ? ಮನೆ ಶಿಫ್ಟ್ ಮಾಡೋದು ತುಂಬಾ ದೊಡ್ಡ ರಿಸ್ಕು. ಅದು ನಾವಿರೋದು ಮೂರನೇ ಫ್ಲೋರಲ್ಲಿ, ಅದನ್ನ ಸಾಮಾನು ಶಿಫ್ಟ್ ಮಾಡೋವರೆಗೂ ನನಗೆ ಸಮಾಧಾನನೇ ಇರಲ್ಲ. ಅದಕ್ಕೆ ಇವಾಗಿಂದ ನಮ್ಮ ಮನೇಲಿ ಏನೇನು ಕೆಲಸ ಆಯಿತೋ ಅದನ್ನು ನಾನು ಮಾಡ್ತಾಯಿದ್ದೀನಿ. ಶಿಫ್ಟ್ ಮಾಡುವಾಗ ಎಲ್ಲ ಈಸಿ ಆಗಬೇಕು ಅಂತ ಇವಾಗಿಂದನೇ ಎಲ್ಲ ಪಾತ್ರೆ ಎಲ್ಲ ಇಳಿಸಿ ತೊಳೆದು ಎಲ್ಲ ಚೀಲ ಚೀಲಕ್ಕೆ ಹಾಕಿ ಕಟ್ಟಿ ಇಕ್ತಾಯಿದ್ದೀನಿ. ಸೊ ಅದಾಗಿರುತ್ತೆ ಇವತ್ತಿನ ಬ್ಲಾಗು. ನೋಡ್ಕೊಂಡು ಬನ್ನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ತೊಳೆದು ತೊಳೆದು ಕೊಟ್ಟೆ. ಸೊ ನಮ್ಮ ಹಸ್ಬೆಂಡು ಎಲ್ಲ ನೀಟಾಗಿ ಒರೆಸಿ ಇಡ್ತಾಯಿದ್ರು. ಆಮೇಲೆ ಚೀಲಕ್ಕೆ ಹಾಕಿ ತುಂಬೋಣ ಅಂದ್ಬಿಟ್ಟು, ಸೊ ಇಬ್ಬರು ಮಾಡಿದ್ರೇ ಬೇಗ ಕೆಲಸ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಎಲ್ಲ ಇಬ್ಬರು ಸೇರಿಕೊಂಡು ಕೆಲಸ ಮಾಡಿದ್ರು. ನಾನೆಲ್ಲ ಪಾತ್ರೆ ಎಲ್ಲ ಇಳಿಸಿ ತೊಳೆದು ಕೊಟ್ಟೆ, ನಮ್ಮ ಮನೆಯವ್ರು ಒರೆಸಿದ್ರು. ಸೊ ಹಂಗೆ ಇಬ್ಬರು ಮಾಡಬೇಕಲ್ವ, ಒಬ್ಬರೇ ಮಾಡೋಕ್ಕಾಗುತ್ತಾ ಕೆಲಸ ಅಂದರೆ? ಇಬ್ಬರು ಮಾಡಿದ್ರೆ ಬೇಗ ಆಗುತ್ತೆ. ಒಬ್ಬರು ಮಾಡಿದ್ರೆ ಒಂದು ದಿನ ಆಗೋ ಕೆಲಸ ಇಬ್ಬರು ಮಾಡಿದ್ರೆ ಒಂದು ಅರ್ಧ ದಿನದಲ್ಲಿ ಮುಗಿಯುತ್ತಲ್ವ. ಸೊ ಅದಕ್ಕೆ ಮನೇಲಿ ಯಾರೇ ಇದ್ದರೂ ಎಲ್ಪ್ ಮಾಡಬೇಕು.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಬೆಳಗ್ಗೆಯಿಂದಾನೇ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವಾಗ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಸರಿ ವೆಲ್ಕಮ್ಮೇ ಹೇಳಿಲ್ವಲ್ಲ ನನ್ನ ಚಾನಲ್ಗಂತ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಬೆಳಗ್ಗೆಯಿಂದ ಕೆಲಸ ಇತ್ತು, ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲ ಐಟಮ್ನ ತೊಳೆದು, ಪಾತ್ರೆ ಎಲ್ಲ ತೊಳೆದು, ಎಲ್ಲ ಮೂಟೆ ಕಟ್ಟಿ ಎಲ್ಲ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕೆಲಸ ಆಯಿತು ಆಯಿತಾ. ಇನ್ನು ಫಿಫ್ಟಿ ಪರ್ಸೆಂಟು ಬೀರು ಬಟ್ಟೆ ಎಲ್ಲ ಖಾಲಿ ಮಾಡಬೇಕು. ಸೊ ಅದು ಇನ್ನು ನಾಳೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟ್ ಅಡುಗೆ ಮನೇಲೆಲ್ಲ ಸಾಮಾನೆಲ್ಲ ತೊಳೆದು ಎಲ್ಲ ಎತ್ತಿಕ್ಕಿ ಮೂಟೆ ಎಲ್ಲ ಕಟ್ಟಿ ಇಕ್ಕಿ, ಇವಾಗ ನಾಳೆ ಬಂದು ಎಲ್ಲ ಬೀರಲ್ಲಿರೋ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ಅದನ್ನು ಮೂಟೆ ಕಟ್ಟಬೇಕು ಅಷ್ಟೇ. ಇನ್ನು ಇವಾಗಿಂದನೇ ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ. ನಾಲ್ಕು ದಿನ ಐತೆ ಮನೆ ಶಿಫ್ಟ್ ಮಾಡಬೇಕು. ಸೊ ಅದಕ್ಕೆ ನಾನು ಯಾವುದು ವ್ಲಾಗೇ ಮಾಡಿಲ್ಲ. ಏನಕ್ಕೆ ಅಂದರೆ ಇದೇ ಕೆಲಸ ನಡೀತಾನೆ ಐತೆ, ಮನೆ ಶಿಫ್ಟಿಂಗ್ ಕೆಲಸದ್ದು, ಮನೆಗೆ ತರೋದು, ಅದು ಇದು ಬೇಜಾನ್ ಕೆಲಸ ಐತಲ್ವಾ. ಸೊ ಅದಕ್ಕೆ ವ್ಲಾಗೇ ಮಾಡಿರಲಿಲ್ಲ. ಇವತ್ತು ಸರಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾ ಇದ್ನಲ್ಲ, ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಅಷ್ಟೇ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ, ಅದು ಪೂರ್ತಿಯಾಗಿ ವೀಡಿಯೋನೂ ಮಾಡಿಲ್ಲ ನಾನು. ಏನು ಫೋನ್ ಸ್ಟ್ಯಾಂಡ್ ಎಲ್ಲ ಎತ್ತಿಕ್ಬಿಟ್ಟಿದ್ದೆ, ಕೈಗೆ ಸಿಕ್ಕಲಿಲ್ಲ ಸರಿ ಅಂದ್ಬಿಟ್ಟು ಹಂಗೆ ಒಂದೊಂದು ಸ್ವಲ್ಪ ಚಿಕ್ಕದಾಗಿ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಇನ್ನು ಇವತ್ತಿನ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ಆಚೆ ಹೋಗೋದೆಲ್ಲ ಐತೆ, ಸೊ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿಯಾಗಿ ವೀಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಹೊಸ ಮನೆ ತೋರಿಸಿಲ್ಲ ಬ್ಲಾಗಲ್ಲಿ, ಹೋದಾಗ ತೋರಿಸ್ತೀನಿ. ಓಕೆ, ಅಲ್ಲಿ ಪೇಂಟಿಂಗ್ ಕೆಲಸ ನಡೀತೈತೆ, ಅದಕ್ಕೆ ಹೋಗಿಲ್ಲ ನಾವು. ಹೋದಾಗ ವ್ಲಾಗಲ್ಲಿ ತೋರಿಸ್ತೀನಿ. ಓಕೆ, ಬನ್ನಿ. ಇನ್ನು ನಾಷ್ಟ ಮಾಡಿಲ್ಲ. ಟೈಮ್ ಎಷ್ಟು ಗೊತ್ತಾ? ಒಂದೂವರೆ ಆಯಿತು, ಒಂದೂವರೆ ಆಯಿತು. ಏನೂ ನಾಷ್ಟನೂ ಮಾಡಿಲ್ಲ ಇವತ್ತು. ಅನ್ನ ಮಾಡಿಟ್ಟಿದ್ದೆ, ನಮ್ಮ ಲಕ್ಕಿಗೆ ಊಟ ಹಾಕ್ಬೇಕಿತ್ತು ಅಂದ್ಬಿಟ್ಟು ಎಲ್ಲ ಖಾಲಿ ಮಾಡಿದ್ದೀನಿ. ಇದೊಂದು ಕಾ ತೆಗಿಬೇಕು, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ತೆಗೆದ್ಬಿಟ್ಟಿದ್ದೀನಲ್ವಾ. ಸೊ ಮ ಅಡುಗೆ ಮನೇಲಿ ಪಾತ್ರೆಗಳಿಲ್ಲ. ವಾಯ್ಸು ನಮಗೆ ಎಕೋ ಕೇಳಿಸ್ತೈತೆ, ಸೌಂಡ್ ಜಾಸ್ತಿ ಕೇಳಿಸ್ತೈತೆ. ಮನೆ ಖಾಲಿ ಬಿಟ್ಟರೆ ಹಂಗೆ ಅಲ್ವಾ. ಸೊ ಏನು ಊಟ ಮಜ್ಜಿಗೆ ಅನ್ನ ಮೊಸರನ್ನ ತಿನ್ನೋಣ ಅಂತ. ಏನು ಯಾಕಂದರೆ ಒಂದೂವರೆ ಆಯಿತು, ಇನ್ನೂ ಏನೂ ನಾಷ್ಟ ಮಾಡಿಲ್ಲ. ಅದಕ್ಕೆ ಮೊಸರು ಮೊಸರನ್ನ ತಿನ್ನೋಣ ಅಂತ. ಯಾವುದೋ ಒಂದು ಟೈಮ್ಗೆ ಹೊಟ್ಟೆ ತುಂಬಿದ್ರೆ ಸಾಕಲ್ವಾ. ಸೊ ಅಷ್ಟೆ. ಎಲ್ಲ ಪಾತ್ರೆಗಳು ಎತ್ತಿಕ್ಬಿಟ್ಟಿದ್ದೀನಿ, ಎಲ್ಲ ತೊಳೆದು ಎತ್ತಿಕ್ಬಿಟ್ಟಿದ್ದೀನಿ. ಒಂದೆರಡು ತಟ್ಟೆ ಅಷ್ಟೇ ಯೂಸ್ ಮಾಡೋಕೆ ಇಟ್ಕೊಂಡಿರೋದು, ಪಾತ್ರೆಗಳು ಯೂಸ್ ಮಾಡೋಕ್ಕೆ ಯಾವುದೂ ಇಟ್ಟಿಲ್ಲ.
ಇಲ್ಲ, ನೀನು ಹೇಳ್ಬಿಟ್ಟು ಹೋಗ್ತೇನೆ.
ಅವನದೇ ಮನೆ. ಹೊಟ್ಟೆಗೆ ಊಟ ಬಿದ್ರೇ ಸಮಾಧಾನಪ್ಪ. ನಮ್ಮ ಲಕ್ಕಿ ಇವತ್ತು ಯಾಕೋ ಸಪ್ಪು ಮಲಗಿಬಿಟ್ಟವನಪ್ಪ. ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದಕ್ಕೆ ಇವನ್ನ ಬಿಟ್ಟೆಲ್ಲ ಹೊಂಟೋಯ್ತೀವಿ ಅಂತ ಕೂದಲೆಲ್ಲ ಕಟ್ ಮಾಡಿಬಿಟ್ಟು. ಏನು ಲಕ್ಕಿ, ನಿನ್ನ ಬಿಟ್ಟೆಲ್ಲ ಹೊಂಟೋಯ್ತೀವಿ ಅಂತ ಭಯನಾ? ಹಾಂ ಭಯನಾ? ಹಾಲಿಟ್ಟಿದ್ದೀನಿ. ನಮ್ಮದು ಒಳ್ಳೆ ಕತೆ ಆಗೈತೆ. ಎಲ್ಲ ಎತ್ಬಿಟ್ಟು ಎತ್ತಿಕ್ಬಿಟ್ಟಿದ್ದೀವಿ. ರೇಷನ್ ಸನ್ರೈಸ್ ಎತ್ತಿಕ್ಕಿದ್ರೆ ಸನ್ರೈಸು ಇಲ್ಲ, ಎಲ್ಲ ಎತ್ತಿಕ್ ಬ್ಯಾಗಲ್ಲಿ ಹಾಕ್ಬಿಟ್ಟಿದ್ದೀವಿ. ಸರಿ ಟೀ ಮಾಡೋಣ ಅಂತ ನೋಡಿದ್ರೆ ಟೀ ಸೋಸೋದು ಎತ್ತಿಕ್ಬಿಟ್ಟಿದ್ದೀವಿ. ಒಳ್ಳೆ ಕತೆ. ನಾನು ಹಾಲು ಕುಡಿತಾ ಇದ್ದೀನಿ. ಇವಾಗ ಎತ್ಕೋಬೇಕು, ಇನ್ನು ಒಂದು ಮೂರು ದಿನ ಇರಬೇಕು. ಹೆಂಗೆ ಆಗಲ್ಲ, ಎತ್ತಿಕ್ಕೋಬೇಕು ತಿರ್ಗಾ. ಎಲ್ಲ ನೆನಪಿರುತ್ತೆ, ಎತ್ಕೊಳ್ಳೋಣ ಅನ್ನೋ ಟೈಮಲ್ಲಿ ನೆನಪಾಗಲ್ಲ. ನೋಡಿ ಇದರಲ್ಲೇ ಎಲ್ಲ ತುಂಬಿಟ್ಟಿದ್ದೀನ, ಇವಾಗ ಎತ್ಕೋಬೇಕು ಎಲ್ಲನೂ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ, ನೆನ್ನೆಯಿಂದ ಮಿಷಿನ್ಗೆ ಹಾಕೋದೇ ಕೆಲಸ ಆಗ್ಬಿಟ್ಟೈತೆ. ಇವತ್ತು ಎರಡು ಟ್ರಿಪ್ ಮಿಷಿನ್ಗೆ ಹಾಕಿದ್ದೆ, ಒಣಗ ಒಣಗಿಸ್ಬಿಟ್ಟು ಎತ್ತಿಕ್ಕೋಣ ಅಂತ. ಎಲ್ಲ ಇಲ್ಲೇ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಕೆಲಸ ಇರಲ್ಲ. ಇಲ್ಲಾಂದರೆ ಯಾರು ಅಲ್ಲಿ ಹೋಗ್ಬಿಟ್ಟು ಮಾಡ್ತಾರೆ. ನಮ್ಗೇನಿದ್ರು ಹಳೇ ಮನೇಲೇ ಎಲ್ಲ ಕೆಲಸ ಮಾಡಿಕೊಂಡು ಮಿಷಿನ್ ಬಟ್ಟೆ ಎಲ್ಲ ಹಾಕ್ಕೊಂಡು ಹೋಗ್ಬಿಟ್ರೆ ನೆಮ್ಮದಿ. ಅಲ್ಲೋಗಿ ನೀಟಾಗಿ ಜೋಡಿಸ್ಕೋಬೋದಲ್ವಾ.
ನಮ್ಮ ಮನೆ ಖಾಲಿ ಮಾಡೋ ಥರನೇ ಇಲ್ಲ. ವರಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ತಾ ಇದ್ದೀರಾ, ಕ್ಲೀನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ ಎಲ್ಲರೂ. ಯಾಕಂದರೆ ಎಲ್ಲ ಐಟಮು ನೀಟಾಗಿ ಇಟ್ಟಿದ್ದೀನಾ, ಗಜಿಬಿಜಿ ಯಾವುದೂ ಇಲ್ಲ. ಅದಕ್ಕೆ ವರಲಕ್ಷ್ಮಿ ಹಬ್ಬ ಕ್ಲೀನ್ ಮಾಡ್ತಾ ಇದ್ದೀರಾ ನೀವು ಮನೇನ ಅಂತ ಕೇಳ್ತಾರೆ. ಏನು ಮಾಡೋಣ, ಇನ್ನು ಮೂರು ದಿನ ಖಾಲಿ ಮಾಡ್ತಾ ಇದ್ದೀನಿ ಮನೆ ನಾನು. ಇನ್ನು ಮೂರು ದಿನ ಅಷ್ಟೇ ಈ ಮನೆ. ಬೇಜಾರು. ನನಗೆ ಮದುವೆ ಆಗಿದ್ದು ಇದೇ ಮನೇಲೇ ನಾನು, ಆಯಿತಾ. ನಾನು ನಮ್ಮಮ್ಮ ಫಸ್ಟು ಇದೇ ಮನೇಲೇ ಇದ್ದು, ಸೊ ಅದೇ ಮನೆಯಲ್ಲೇ ಇದೇ ಮನೆಯಲ್ಲೇ ನಾನು ಮದುವೆ ಆಗಿದ್ದು. ಆ ಟೈಮ್ ಹೆಂಗೆ ಬಂತು ನೋಡಿ. ಇದೇ ಮನೆಯಲ್ಲೇ ನಾನು ಮದುವೆ ಆಗಿದ್ದು, ಇದೇ ಮನೆಗೆ ನಾನು ನಮ್ಮ ಹಸ್ಬೆಂಡ್ ಬಂದಿದ್ದು. ಮದುವೆ ಆಗಿ ಒಂದು ಎರಡು ವರ್ಷಕ್ಕೆ ಇದೇ ಮನೆಗೆ ಬಂದು ಸೇರಿದ್ದೀವಿ. ಋಣ ಎಲ್ಲಿರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರಲ್ಲ, ಎಲ್ಲಿ ಏನೇನು ಅಂತ. ಇವಾಗ ನೋಡಿರೋ ಮನೆಯೂ ಅಷ್ಟೇ, ನಾವು ಮನೆ ಮೇಲೆ ನೋಡಬೇಕಾಗಿರೋದೇ ಬೇರೆ ಕಡೆ ಇತ್ತು. ಪ್ಲ್ಯಾನ್ ಚೇಂಜ್ ಆಗಿ ಯಾವುದೋ ಮನೆಗೆ ಹೋಗಿದ್ದೀವಿ. ತೋರಿಸ್ತೀನಿ ಮನೆ ಹೇಗಿದೆ ಅಂತ, ಹೋದಾಗ ತೋರಿಸ್ತೀನಿ. ನಾವು ಒಂದೆರಡು ಸತಿ ಹೋಗಿ ಬಂದಿದ್ದಷ್ಟೇ. ಕನ್ಫರ್ಮ್ ಆಗಬೇಕಲ್ವಾ, ಆಮೇಲೆ ಮನೆ ತೋರಿಸ್ಬೇಕು, ಫಸ್ಟೇ ತೋರ್ಸೋಕ್ಕಾಗಲ್ಲ. ತುಂಬ ಮನೆ ನೋಡಿ ಆಮೇಲೆ ಫೈನಲ್ ಆ ಮನೆ ನೋಡ್ಕೊಂಡು ಬಂದಿದ್ದು. ಬ್ಲಾಗೇ ಮಾಡಿಲ್ಲ ಆ ಮನೆಗಳಲ್ಲಿ ಹೋಗಿದ್ದು. ಹಾಗೆ ಇಷ್ಟ ಆಯಿತು ಮನೆ. ನೋಡೋಣ, ನಿಮಗೂ ತೋರಿಸ್ತೀನಿ, ನೀವು ಕಮೆಂಟ್ ಮಾಡಿ ತಿಳಿಸಿ ಮನೆ ಹೇಗಿದೆ ಅಂತ, ಆಯಿತಾ. ಇನ್ನು ಅಲ್ಲಿ ಮನೆಗೆ ಹೋದ್ಮೇಲೆ ಶಿಫ್ಟ್ ಆದಮೇಲೆ ನೀಟಾಗಿ ಹೋಮ್ ಟೂರ್ ಮಾಡ್ತೀನಿ ಅಷ್ಟೆ. ಓಕೆ, ಇವತ್ತು ಟೈಮ್ ಎರಡು ಗಂಟೆ ಎರಡು ಕಾಲೇನೋ ಆಯಿತು. ಇವಾಗ ಸ್ವಲ್ಪ ಹೊತ್ತು ಮಲ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಆಮೇಲೆ ಸರಿ ಅಂದ್ಬಿಟ್ಟು ಸಾಯಂಕಾಲ ಮೇಲೆ ಸ್ವಲ್ಪ ಫ್ರೇಮ್ ಹಾಕ್ಸ್ಬೇಕು, ಅದಕ್ಕೆ ಹೋಗಬೇಕು, ಫ್ರೇಮ್ ತರಬೇಕಿತ್ತು, ಅದಕ್ಕೆ ಹೋಗಬೇಕು. ಮತ್ತು ಸ್ವಲ್ಪ ಕೆಲಸ ಐತೆ, ಆಚೆ ಹೋಗ್ಬಿಟ್ಟು ಬರಬೇಕು. ಮತ್ತು ಇವತ್ತೆಲ್ಲ ಬೇಡದಿರೋ ಸಾಮಾನೆಲ್ಲ ಇಟ್ಟಿದ್ವಲ್ಲ, ಅದನ್ನೆಲ್ಲ ತಗೊಂಡೋಗಿ ಹಾಕ್ಬಿಟ್ಟು ಬಂದ್ಬಿಡೋಣ ಅಂತ. ಎಷ್ಟು ಕಸ ಸೇರುತ್ತೋ ಹಂಗೆ ಎಲ್ಲ ಕ್ಲೀನ್ ಮಾಡಿದ್ರೆ ಅಷ್ಟು ಕಸ ಸೇರುತ್ತೆ. ಎಲ್ಲ ತಗೊಂಡೋಗಿ ಹಾಕ್ಬಿಟ್ಟು ಬರೋಣ ಅಂತ. ಈ ವ್ಲಾಗ್ನ ಸಾಯಂಕಾಲ ಕಂಟಿನ್ಯೂ ಮಾಡ್ತೀನಿ, ಆಚೆ ಹೋಗ್ಬೇಕಾದ್ರೆ, ಸರಿನಾ? ಬಾಯ್. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಬಂದು ಆಚೆ ನೋಡಿದರೆ ಮಳೆ ಬರ್ತೈತೆ. ಬಟ್ಟೆ ಹಾಕಿದ್ದೆ, ಯಪ್ಪ ನೆಂದೋಗ್ಬಿಡುತ್ತೆ ಅಂತ ಭಯ ಆಗೋಯ್ತು. ಹೆಂಗೋ ಇವಾಗ ಸ್ಟಾರ್ಟ್ ಆಯ್ತಾಯಿದೆ. ಟೈಮ್ ಬಂದು ನಾಲ್ಕೂವರೆ. ಈ ಮಳೆಯಿಂದ ಬಟ್ಟೆಗಳೇ ಒಣಗ್ತಾ ಇಲ್ಲ ಯಪ್ಪ ದೇವ್ರೆ.
ಆಚೆ ಹೋಗೋಣ ಅಂದ್ಕೊಂಡ್ರೆ ಮಳೆ ಜೋರಾಗಿ ಬರ್ತೈತೆ. ಈ ಮಳೆ ಟೈಮಲ್ಲಿ ಏನು ಮಾಡೋದು, ಆಚೆನೇ ಹೋಗೋಕ್ಕಾಗಲ್ಲ. ಕಾಫಿಗೆ ಇಟ್ಟಿದ್ದೀನಿ ಇವಾಗ. ಒಳಗಡೆ ಎಲ್ಲ ತೆಗ್ದು, ಆ ಚೀಲ ಎಲ್ಲ ತೆಗ್ದು ಈ ಸನ್ರೈಸ್ನ ಎತ್ಕೊಂಡೆ. ಹಾಲು ಯಾರು ಕುಡಿತಾರೆ ಅಂತ ನೋಡೋಣ, ಮಳೆ ನಿಲ್ಲುತ್ತಾ ಇಲ್ವಾ, ಏನು ಕತೆ ಅಂತ. ಈ ಮಳೆ ಬರ್ತಾ ಇರೋದಕ್ಕೆ ಆಚೆ ಎಲ್ಲೂ ಹೋಗೋಕ್ಕೆ ಆಗ್ತಾಯಿಲ್ಲ. ಸೊ ನೆನ್ನೆ ಎಲ್ಲೂ ಹೋಗಿಲ್ಲ, ಇದು ನೆಕ್ಸ್ಟ್ ಡೇ ಇವತ್ತು. ಸೊ ಈ ವ್ಲಾಗ್ನ ಎಂಡ್ ಮಾಡಿರಲಿಲ್ಲ, ಅದಕ್ಕೆ ಈ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಬಿಟ್ಟು. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಮುಂದೆ ಬರೋ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.